ನೌಕರರ ಸಂಘದ ಚುನಾವಣೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ನಾರಾಯಣಗೌಡ ಆಗ್ರಹ. ನ್ಯೂಸ್ ಫೈವ್ಗೆ ಸ್ವಾಗತ. ನೌಕರರ ಸಂಘದ ಚುನಾವಣೆ ಹೆಸರಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ಕೇಂದ್ರ ಸ್ಥಾನದಲ್ಲಿ ಕೆಲಸ ನಿರ್ವಹಿಸಿ ಮತ ಚಲಾಯಿಸಲು ಸೂಚನೆ ನೀಡಬೇಕು ಅಂತ ರೈತ ಸಂಘದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಒತ್ತಾಯಿಸಲಾಯಿತು. Vimala Deepak, Newsefiveve Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಡಿಸೆಂಬರ್ ನಾಲ್ಕು ಬುಧವಾರ ನಡೆಯಲಿರುವ ನೌಕರರ ಸಂಘದ ವಿವಿಧ ಹುದ್ದೆಗಳ ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳನ್ನು ಮೀರಿಸುವ ಅಂತೆ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಇನ್ನೂ ಎರಡು ದಿನ ಬಾಕಿ ಇರುವಾಗಲೇ ಆ ಒಂದು ಮತದಾರರನ್ನು ಸೆಳೆಯಲು ಬೈಕ್ಗಳು, ಬಂಗಾರದ ಉಂಗುರಗಳು ಮತ್ತಿತರನ್ನು ಆಮಿಷ ಒಡ್ಡುವ ಜೊತೆಗೆ ಅವರನ್ನು ಬಲವಂತವಾಗಿ ರೆಸಾರ್ಟ್ಗಳಿಗೆ ಕರೆದುಕೊಂಡು ಹೋಗುವ ಮುಖಾಂತರ ರಾಜಕೀಯ ವ್ಯಕ್ತಿಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅಂತೇಳಿ ಸಾಬೀತು ಮಾಡುತ್ತಿರೋದು ಸಂವಿಧಾನದ ಉಲ್ಲಂಘನೆಯಲ್ಲವೇ? ಯಾಕಂದರೆ ಸಂವಿಧಾನದ ಅಡಿಯಲ್ಲಿ ಇವತ್ತು ಕೆಲಸ ಪಡೆದು ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿರುವ ಸರ್ಕಾರಿ ನೌಕರರು ಈ ಒಂದು ಚುನಾವಣೆಯನ್ನು ಪಾರದರ್ಶಕವಾಗಿ ನಡೀಬೇಕು. ಅದನ್ನು ಬಿಟ್ಟು ರಾಜಕೀಯವಾಗಿ ಗುಂಪುಗಾರಿಕೆ ಮಾಡಿಕೊಂಡು ನಮ್ಮದು ಆ ಬಣ, ನಮ್ಮದು ಈ ಬಣ ಎಂದುಕೊಂಡು ಇವತ್ತು ರೆಸಾರ್ಟ್ ರಾಜಕೀಯ ಮಾಡುವ ಈ ಒಂದು ನೌಕರರ ಒಂದು ಚುನಾವಣೆ ಭ್ರಷ್ಟಾಚಾರಕ್ಕೆ ಉದಾಹರಣೆಯಾಗಿ ಮಾರ್ಪಟ್ಟಿದೆ. ಆದರೆ ನಾವು ಒಂದು ಕ್ವಶನ್ ಮಾಡ್ತೀವಿ, ಸಾರ್ವಜನಿಕವಾಗಿ ಒಂದು ಹೋರಾಟಗಾರರಿಗೆ ಒಂದು ಕ್ವಶನ್ ಮಾಡ್ತಾ ಇದ್ದೀವಿ ಸರ್ಕಾರಿ ನೌಕರರಿಗೆ. ಅಲ್ಲ ಸ್ವಾಮಿ, ನೀವು ಇವತ್ತು ಮತಬಾಂಧವರಿಗೆ ನೀಡುತ್ತಿರುವ ಬೈಕ್ ಇರ್ಬೋದು, ವಿವಿಧ ಆಮಿಷಗಳಿರ್ಬೋದು, ದುಡ್ಡಿರ್ಬೋದು, ನಿಮ್ಗೆ ಎಲ್ಲಿಂದ ಬರ್ತಾ ಇದೆ? ಅಲ್ಲಿಗೆ ನೀವು ಸರ್ಕಾರಿ ನೌಕರರಾಗಿ ಜನಸಾಮಾನ್ಯರನ್ನು ಸುಲಿಗೆ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡಿ ಇವತ್ತು ಚುನಾವಣೆ ಎದುರಿಸ್ತಾ ಇದ್ದೀರಿ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀರಿ. ಇವತ್ತು ಡಿಸೆಂಬರ್ ನಾಲ್ಕರಂದು ನಡೆಯುತ್ತಿರುವಂತಹ ಚುನಾವಣೆಯಲ್ಲಿ ಅದರ ಅದಕ್ಕೆ ಜೊತೆಗೆ ಇನ್ನೊಂದು ವಿಚಾರ, ರಾಜಕೀಯ ವ್ಯಕ್ತಿಗಳು ಈ ನೌಕರರ ಸಂಘದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇರೋದು ಯಾಕೆ? ಏನು ಉದಾಹರಣೆ ಆಗಿದೆ? ಇವರನ್ನು ಗೆಲ್ಲಿಸ್ಕೊಂಡು ಬಂದು ಮುಂದಿನ ದಿನಗಳಲ್ಲಿ ಆ ಒಂದು ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿ ನಮ್ಮ ನಮ್ಮ ಒಂದು ಇದರಿಂದ ಗೆದ್ದಿರುವಂತಹ ಅಧಿಕಾರಿಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಮುಂದಾಗ್ತಾ ಇದ್ದಾರೆ ಅಂತ ನಾವು ಕ್ವಶನ್ ಮಾಡ್ತಾ ಇದ್ದೀವಿ. ಈ ಕೂಡಲೇ ಮಾನ್ಯ ಜನಪರ, ರೈತಪರ ಮತ್ತು ಕೂಲಿ ಕಾರ್ಮಿಕರ ಪರ ಇರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಸರ್ಕಾರಿ ನೌಕರರ ಚುನಾವಣೆ ಏನು ನಡೀತಾ ಇದೆ ಡಿಸೆಂಬರ್ ನಾಲ್ಕರಂದು, ಆ ಚುನಾವಣೆ ನಡೆಯುವ ದಿನದಂದು ದಿನವರೆಗೂ ಸರ್ಕಾರಿ ಕಚೇರಿಗಳಲ್ಲೇ ಕೆಲಸ ನಿರ್ವಹಿಸಬೇಕು. ಆ ಚುನಾವಣೆ ದಿನದಂದು ಹೋಗಿ ಅವರು ಮತದಾನ ಮಾಡುವಾಗ ನಮ್ಮ ಅಭ್ಯಂತರ ಇಲ್ಲ ಅಂತ ಸೂಚನೆ ಮಾಡಬೇಕು. ಅದರ ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ನಡೀತಿರುವ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ತನಿಖೆ ಮಾಡಲು ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಈ ಒಂದು ಆಮಿಷಗಳನ್ನು ಒಡ್ಡುತ್ತಿರುವಂತಹ ಚುನಾವಣೆ ನೌಕರರ ವಿರುದ್ಧ ಕ್ರಮ ಕೈಗೊಂಡು ಪಾರದರ್ಶಕವಾಗಿ ಸಂವಿಧಾನಬದ್ಧವಾಗಿ ಚುನಾವಣೆ ನಡೆಸಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರೈತ ಸಂಘದಿಂದ ಮನವಿಯನ್ನು ಸಲ್ಲಿಸಿದ್ದೇವೆ. ಮನವಿಗೆ ಸ್ಪಂದಿಸಿದಂಥ ಜಿಲ್ಲಾಧಿಕಾರಿಗಳು ಈ ಒಂದು ನೌಕರರ ಚುನಾವಣೆ ಪಾರದರ್ಶಕವಾಗಿರಬೇಕು, ಭ್ರಷ್ಟಾಚಾರ ರಹಿತವಾಗಿರಬೇಕು, ಯಾವುದೇ ಆಮಿಷಗಳಿಗೆ, ರಾಜಕೀಯ ಒತ್ತಡಕ್ಕೆ ಮಣಿಬಾರದು ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯನ್ನೆಲ್ಲ ನಾವು ಮನವಿ ಕೊಟ್ಟು ಇವತ್ತು ನೌಕರರ ಸಂಘ ಎಂಬುದು ಭ್ರಷ್ಟಾಚಾರ ರಹಿತ ಸಂಘ ಆಗಬೇಕೇ ಹೊರತು ಭ್ರಷ್ಟರ ಕೈಗಳಿಗೆ ನಿಲ್ಲ ಸಿಲುಕಿ ಭ್ರಷ್ಟ ಒಂದು ಸಂಘ ಆಗಬಾರ್ದು ಅಂತೇಳಿ ಈ ಒಂದು ಚುನಾವಣೆ ಎದುರಿಸುತ್ತಿರುವ ಎರಡೂ ಬಣಗಳಿಗೆ ನಾವು ಮನವಿ ಜೊತೆಗೆ ಒಂದು ಸಲಹೆಯನ್ನು ನೀಡ್ತಾ ಇದ್ದೀವಿ.